ನೊಂದಿರ್ತಕ್ಕಂಥ ಅಡಿಕೆ ಬೆಳೆಗಾರರ ನೋವಿಗೆ ಸ್ಪಂದನವನ್ನು ಕೊಡುವಂಥ ನಿಟ್ಟಿನಲ್ಲಿ ಒಂದು ಮಹತ್ತರವಾಗಿರ್ತಕ್ಕಂಥ ಒಂದು ಹೆಜ್ಜೆಯನ್ನು ನಾವು ನಮ್ಮ ಸಂಸದರ ನೇತೃತ್ವದಲ್ಲಿ Sullia ವಿಧಾನಸಭಾ ಕ್ಷೇತ್ರದ ರೈತರ ಬೆನ್ನಿಗೆ ನಿಂತು ಈಗಾಗಲೇ ಚುನಾವಣೆ ಪೂರ್ವ ಬ್ರಿಜೇಶ್ ಚೌಟರು ಆಯ್ಕೆಯಾಗಿ ನಮ್ಮ ಸಂಸದರಾಗಿ ಒಂದು ವರ್ಷ ಕಳೆಯಿತಷ್ಟೇ. ಅದರ ಹಿಂದಿನ ದಿನಗಳಲ್ಲಿ ಚುನಾವಣೆ ಬರುವಂಥ ಸಂದರ್ಭದಲ್ಲಿ ಅರಂತೋಡು ಮತ್ತು ಮಂಡೆಕೋಲು ಮತ್ತು ಸಂಪಾಜೆ ಭಾಗದಲ್ಲಿ ವಿಶೇಷವಾದಂತಹ ಸಭೆಯನ್ನು ಮಾಡುವಂತಹ ಸಂದರ್ಭದಲ್ಲಿ ಮಾನ್ಯ ಸಂಸದರು ವಿಶೇಷವಾಗಿ ಆ ಭಾಗದ ರೈತರ ಜೊತೆ ನೇರವಾಗಿ ಮಾತಾಡುವಂತಹ ಸಂದರ್ಭದಲ್ಲಿ ಅಲ್ಲಿಯ ರೈತರ ಮನಸ್ಸಿನ ನೋವಿಗೆ ತಕ್ಷಣ ಸ್ಪಂದಿಸಿ, ಜೊತೆಗೆ ಈ ಸಂಚಾಲಕರಾಗಿರ್ತಕ್ಕಂಥ ಸಂತೋಷ್ ಕುತ್ತಮೊಟ್ಟೆಯವರು ಕೂಡ ಆ ಭಾಗದ ರೈತರ ಮನಸ್ಸಿನ ಮತ್ತು ಅವರ ನಿಜವಾದ ಬದುಕಿನ ಸಮಸ್ಯೆಯ ಬಗ್ಗೆ ಆ ಸಂದರ್ಭದಲ್ಲಿ ಕ್ಯಾಪ್ಟನ್ ಬ್ರಿಜೇಶ್ ಚೌಟರ್ ಅವರಿಗೆ ಮನವರಿಕೆ ಮಾಡತಕ್ಕಂಥ ಪ್ರಯತ್ನವನ್ನು ಆ ಸಂದರ್ಭದಲ್ಲಿ ಮಾಡಿದರು. ಆಗ ಸ್ಪಷ್ಟವಾದಂಥ ಉತ್ತರವನ್ನ ಆ ಸಂದರ್ಭದಲ್ಲಿ ಚುನಾವಣೆ ಮುಂಚಿತವಾಗಿ ಕೊಟ್ಟಿದ್ರು. Sullia ವಿಧಾನಸಭಾ ಕ್ಷೇತ್ರದ ರೈತರ ನೋವು ಮತ್ತು ಸಂಕಷ್ಟ ಸಂಪೂರ್ಣವಾದಂಥ ನೋವು ನನಗೆ ಅರಿವಾಗಿದೆ. ಮುಂದೆ ಚುನಾಯಿತ ಜನಪ್ರತಿನಿಧಿ ಆದ ನಂತರ ಮೊದಲ ಆದ್ಯತೆಯಲ್ಲಿ Sullia ವಿಧಾನಸಭಾ ಕ್ಷೇತ್ರ, ಪುತ್ತೂರು ಮತ್ತು ಬೆಳ್ತಂಗಡಿ ಭಾಗದ ಏನು ಅಡಿಕೆ ಬೆಳೆಗಾರರಿದ್ದಾರೆ ಅವರ ಸಂಪೂರ್ಣವಾದಂತಹ ಬದುಕಿಗೋಸ್ಕರ ಮುಂದಿನ ದಿನಗಳಲ್ಲಿ ಏನೇನು ಕಾರ್ಯಯೋಜನೆಗಳನ್ನು ಮಾಡಬೇಕು ಅದನ್ನ ನಾನು ಮೊದಲ ಆದ್ಯತೆಯ ಮುಖಾಂತರ ಮಾಡ್ತೇನೆ ತಿರುವಂತಹ ಭರವಸೆಯನ್ನು ಕೊಟ್ಟು ಚುನಾಯಿತ ಜನಪ್ರತಿನಿಧಿ ಆದ ನಂತರ ನಿರಂತರವಾಗಿ ಕೇಂದ್ರದ ನಾಯಕರ ಜೊತೆ, ಕೇಂದ್ರದ ಕೃಷಿ ಇಲಾಖೆಯ ಜೊತೆಗೆ ಒಟ್ಟು ನಮಗೆ ಗೊತ್ತಿದ್ದ ಹಾಗೆ ಇವತ್ತು ಕೊಯನಾಡು, ಸಂಪಾಜೆ, ಕಲ್ಲುಗುಂಡಿ, ಅರಂತೋಡು, ಪೆರಾಜೆ, ತೊಡಿಕಾನ, ಮರ್ಕಂಜ, ದೇವಚಳ್ಳ, ಮಡಪಾಡಿ, ಹರಿಹರ ಮತ್ತು ಕೊಲ್ಲಮೊಗ್ರು ಭಾಗದ ಏನು ಹಳದಿ ಪೀಡಿತ ಕೃಷಿಕರ ಜಮೀನಿದೆ, ಏನು ಅಡಿಕೆ ಕೃಷಿಕರಿದ್ದಾರೆ, ಅವರು ಸಂಪೂರ್ಣವಾಗಿ ಸುಮಾರು 30 ವರ್ಷಗಳ ಕಾಲ ಇವತ್ತು ನೋವು ಮತ್ತು ಕಷ್ಟದ ಜೊತೆಯಲ್ಲಿ ಜೀವನವನ್ನು ಮಾಡ್ತಾ ಇದ್ದಾರೆ. ಅವರಿಗೆ ಸರ್ಕಾರದಿಂದ ಉತ್ತೇಜನ ಕೊಡಬೇಕು. ಜೊತೆಗೆ ಒಂದು ರೀತಿಯಲ್ಲಿ ವಿಶ್ವಾಸದಿಂದ ಅವರು ಕೆಲಸ ಮಾಡುವ ರೀತಿಯಲ್ಲಿ ಅವರ ಬದುಕಿನ ಜೊತೆಯಲ್ಲಿ ಅವರ ಮಕ್ಕಳ ವಿದ್ಯಾಭ್ಯಾಸ ಇವತ್ತು ಬಹಳ ದೊಡ್ಡ ರೀತಿಯ ಹೊಡೆತ ಆಗಿದೆ. ಜೊತೆಗೆ ದೈನಂದಿನ ಜೀವನದ ಬದುಕು ಕೂಡ ಇವತ್ತು ಬಹಳ ಕಷ್ಟದಲ್ಲಿದ್ದಾರೆ. ಅವರನ್ನು ನೋಡಿದಾಗ Sullia ಕ್ಕೆ ಬಂದಾಗ ಅಥವಾ ನಮ್ಮ ವೈಯಕ್ತಿಕ ಕಾರ್ಯಕ್ರಮಗಳಿಗೆ ಬಂದಾಗ ಅವರು ನಗುಮುಖದಿಂದ ಮಾತಾಡ್ತಾರೆ, ಆದರೆ ಅವರ ಮನಸ್ಸಿನ ಒಳಗಿನ ನೋವು ಅದು ಯಾರಿಂದಲೂ ಕೂಡ ಅದು ತಡ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಯಾಕೆಂತ ಹೇಳಿದ್ರೆ ಇವತ್ತು ಧಾರಣೆ 490, 520 ಪೇಪರಲ್ಲಿ ನೋಡಿದಾಗ ಆ ಭಾಗದ ರೈತರ ಕಷ್ಟಗಳು ಯಾವ ರೀತಿ ಇರ್ಬೋದು ಅಂತ ಅರ್ಥೈಸಿಕೊಂಡು ಇವತ್ತು ವಿಶೇಷವಾಗಿ ಕ್ಯಾಪ್ಟನ್ ಬ್ರಿಜೇಶ್ ಚೌಟ ಇವರ ನೇತೃತ್ವದಲ್ಲಿ ಕಾಪಿಕೋ ಎಂಬಂತ ಒಂದು ಹೆಸರಿನ ಮೂಲಕ Sullia ವಿಧಾನಸಭಾ ಕ್ಷೇತ್ರದ ಎಲ್ಲ ರೈತರನ್ನ ಫ್ಯಾಕ್ಸ್ನ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಮತ್ತು ನಮ್ಮ ಪ್ರಗತಿಪರ ಕೃಷಿಕರನ್ನ ಒಟ್ಟಿಗೆ ಸೇರಿಸಿಕೊಂಡು ಒಂದು ಹಂತದ ಪ್ರಥಮ ಹಂತದ ಒಂದು ಕಾರ್ಯಾಗಾರವನ್ನು ಮಾಡಿ ಅಡಿಕೆಯನ್ನ ಬಿಡಬೇಕು ಅಂತಲ್ಲ, ಅಡಿಕೆ ಜೊತೆಯಲ್ಲಿ ಉಪಬೆಳೆಯನ್ನ ಮಾಡುವಂತ ಒಂದು ಅವಶ್ಯಕತೆ ಇದೆ. ಇಲ್ಲದಿದ್ರೆ ಮುಂದೊಂದು ದಿವಸ ನಮ್ಮ Sullia ವಿಧಾನಸಭಾ ಕ್ಷೇತ್ರದ ರೈತರು ಕಂಗಾಲಾಗುವಂತ ಸ್ಥಿತಿ ಆಗ್ತದೆ. ಅದಕ್ಕೋಸ್ಕರ ಪ್ರಾರಂಭಿಕವಾಗಿ ಕಾಪಿ ನಮ್ಮ ಇದಿದೆ, ಬೋರ್ಡ್ ಇದೆ, ಕಾಫಿ ಬೋರ್ಡ್ನ ಸಹಯೋಗದೊಂದಿಗೆ ಒಂದು CSR ಫಂಡ್ನ ಮೂಲಕ ಎಲ್ಲವನ್ನ ಕೂಡ ವ್ಯವಸ್ಥಿತವಾಗಿ ಮಾನ್ಯ ಸಂಸದರು ಯೋಜನೆ ಮಾಡಿ ಅದನ್ನ Sullia ವಿಧಾನಸಭಾ ಕ್ಷೇತ್ರದ ಒಂದು ಸಂಘಟನಾತ್ಮಕ ವ್ಯವಸ್ಥೆ ಒಳಗಡೆ ಒಟ್ಟು ಮಾಡುವಂತ ಕೆಲಸಗಳು ಕಾರ್ಯಾಗಾರ ಮಾಡುವಂಥದ್ದು ಮುಖ್ಯ ಅಲ್ಲ, ಜೊತೆಗೆ ಬಂದಿರತಕ್ಕಂಥ ರೈತರಿಗೆ ಆತ್ಮಸ್ಥೈರ್ಯವನ್ನು ತುಂಬುವಂಥದ್ದು, ಜೊತೆಗೆ ಸಂತೋಷ್ ಕುತ್ತಮೊಟ್ಟೆ ಆಗಿರ್ಬೋದು, RK ಭಟ್ರು ಸಹಸಂಚಾಲಕರಾಗಿರ್ಬೋದು, ಅದೇ ರೀತಿ ವೇದಿಕೆಯಲ್ಲಿರ್ತಕ್ಕಂಥ ಬೇರೆ ಬೇರೆ ಭಾಗದ ಫ್ಯಾಕ್ಸಿನ ಅಧ್ಯಕ್ಷರುಗಳಿದ್ದಾರೆ. ಮುಂದಿನ ದಿವಸದಲ್ಲಿ ನಮ್ಮ ನಮ್ಮ ಫ್ಯಾಕ್ಸಿನ ವ್ಯಾಪ್ತಿಯಲ್ಲಿರ್ತಕ್ಕಂಥ ಏನು ನಮ್ಮ ರೈತಾಪಿ ವರ್ಗ ಇದೆ, ಜೊತೆಗೆ ನಮ್ಮ ಮೆಂಬರ್ಶಿಪ್ ಆಗಿರ್ತಕ್ಕಂಥ ಏನು ನಮ್ಮ ಮೆಂಬರ್ಗಳಿದ್ದಾರೆ, ಅವರಿಗೆ ಕೂಡ ಆಯಾಯ ಭಾಗದಲ್ಲಿ ವರ್ಷದಲ್ಲಿ ಬರ್ತಕ್ಕಂಥ ಆದಾಯದಲ್ಲಿ ಏನಾದರೂ ಒಂದು 2% ನಷ್ಟಾದರೂ ಕೂಡ ಆ ರೈತರಿಗೆ ಬೆಂಬಲವನ್ನು ಕೊಡ್ತಕ್ಕಂಥ ರೀತಿಯಲ್ಲಿ ಅಥವಾ ಸಹಾಯಧನ ರೂಪದಲ್ಲಿ ಅವರಿಗೆ ಕಾಫಿಯನ್ನು ಬೆಳಲಿಕ್ಕೆ ನಾವು ಉತ್ತೇಜನವನ್ನು ಕೊಡುವಂತಹ ರೀತಿಯ ಕೆಲಸ ಕಾರ್ಯಗಳನ್ನು ಮಾಡಬೇಕು ಅಂತ ಸಂಘಟನೆ ಮತ್ತು ಪಾರ್ಟಿಯಿಂದ ಯೋಚನೆ ಮಾಡಿದ್ದೇವೆ. ಆ ಉದ್ದೇಶದ ಮುಖಾಂತರ ಬಹಳ ಉತ್ಸಾಹಿ ತರುಣ ಸಂತೋಷ್ ಕುತ್ತಮೊಟ್ಟೆ ಅವರು ಒಂದು ಫ್ಯಾಕ್ಸಿನ ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸುವ ಜೊತೆ ಒಟ್ಟು ಅಡಿಕೆ ಬೆಳೆಗಾರರ ಸಂಕಷ್ಟಕ್ಕೆ ಸ್ಪಂದಿಸತಕ್ಕಂಥ ರೀತಿಯಲ್ಲಿ ಕೆಲಸಗಳಾಗಬೇಕು ಅನ್ನುವಂಥದ್ದು ನಮ್ಮ ಪಾರ್ಟಿಯ ಕಡೆಯ ಒಂದು ವ್ಯವಸ್ಥೆ. ಆದರೂ ಕೂಡ ನಾನಿವತ್ತು ಎಲ್ಲ ಪತ್ರಕರ್ತರ ಮೂಲಕ ವ್ಯಕ್ತಪಡಿಸುವಂಥದ್ದು ಬರೀ ರಾಜಕೀಯಕ್ಕೋಸ್ಕರ ಈ ಕಾರ್ಯಕ್ರಮ ಮಾಡುವಂಥದ್ದಲ್ಲ, ರಾಜಕೀಯ ರಹಿತವಾಗಿ ನಮ್ಮ ಕ್ಷೇತ್ರದಲ್ಲಿ ಇರ್ತಕ್ಕಂಥ ಎಲ್ಲ ರೈತಾಪಿ ವರ್ಗದ ಜನರು ಕೂಡ ಇದರ ಸದುಪಯೋಗವನ್ನು ಪಡ್ಕೊಳ್ಬೇಕು. ಬಹಳ ವ್ಯವಸ್ಥಿತ ರೀತಿಯ ಒಂದು ಕಾರ್ಯಾಗಾರವನ್ನ Sullia ದ CA ಬ್ಯಾಂಕ್ನಲ್ಲಿ ನಾವು ಸೋಮವಾರ 25ನೇ ತಾರೀಕಿಗೆ 10 ಗಂಟೆಗೆ ಉದ್ಘಾಟನೆ ಮೂಲಕ ಮಾನ್ಯ ಶಾಸಕರು ಮತ್ತು ಸಂಸದರ ಮೂಲಕ ಅದು ಉದ್ಘಾಟನೆಗೊಳ್ಳುತ್ತದೆ. ಉದ್ಘಾಟನೆ ಆದ ನಂತರ Sullia ಬಹಳ ಮಡಿಕೇರಿಗೆ ಪಕ್ಕದ ಭಾಗ ಆದ ಕಾರಣ ಇಲ್ಲಿ ಏನು ನಮ್ಮ ಕಾಫಿ ಬೆಳೆಗೆ ಯೋಗ್ಯವಾಗಿರ್ತಕ್ಕಂಥ ಪ್ರದೇಶ, ಅದನ್ನು ಜಾಸ್ತಿ ಬೆಳೀಲಿಕ್ಕೆ ಯೋಗ್ಯವಾದಂತ ಒಂದು ವಾತಾವರಣ ಕೂಡ ಇರುವುದರಿಂದ ಹವಾಮಾನ ಕೂಡ ಅದಕ್ಕೆ ಸೆಟ್ ಆಗ್ತದೆ. ಹಾಗಾಗಿ ಕಾಫಿ ಬೆಳೆಯನ್ನ ಒಂದು ನಮ್ಮ ಏನು ಉಪಬೆಳೆಯಾಗಿ ತಕ್ಕೊಂಡು ನಮ್ಮ ಕೃಷಿಕರು ಆರ್ಥಿಕವಾಗಿ ಮೇಲೆ ಬರಬೇಕು ಅನ್ನುವಂಥ ದೃಷ್ಟಿಯಲ್ಲಿ ಈ ಕಾರ್ಯಕ್ರಮವನ್ನು ಮಾಡಿದ್ದೇವೆ. ಹಾಗಾಗಿ Sullia ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯ ಫ್ಯಾಕ್ಸ್ಗಳ ಮೂಲಕ ಒಂದಷ್ಟು ಹೊಸ ನಮ್ಮ ಕೃಷಿಕರನ್ನ ಈಗಾಗಲೇ ಎನ್ರೋಲ್ಮೆಂಟ್ ಮಾಡುವಂತ ಕೆಲಸವನ್ನು ಕೂಡ ಮಾಡಿದ್ದೇವೆ. ಎನ್ರೋಲ್ ಮಾಡಿರುವಂತವರು ಬರ್ತಾರೆ. ಅದಲ್ಲದೆ ಕೂಡ ಬಹಳ ದೊಡ್ಡ ರೀತಿಯ ವ್ಯಾಪಕವಾಗಿ ಕೃಷಿಕರು ಈ ಒಂದು ಕಾರ್ಯಾಗಾರದ ಒಂದು ಉದ್ದೇಶದ ಸದುದ್ದೇಶವನ್ನ ಇದೆ, ಅದನ್ನು ಸಂಪೂರ್ಣವಾಗಿ ತಾವೆಲ್ಲರೂ ಕೂಡ ಉಪಯೋಗ ಪಡ್ಕೊಳ್ಬೇಕು. ಮುಂದೆ ಕಾಫಿ ಬೋರ್ಡ್ನಲ್ಲಿ ಯಾಕೆಂದ್ರೆ ಇದು Sullia ವಿಧಾನಸಭಾ ಕ್ಷೇತ್ರವನ್ನ ಕಾಫಿ ಬೆಳೀಲಿಕ್ಕೆ ಯೋಗ್ಯತೆ ಇರುವಂತಹ ರೀತಿಯ ಸರ್ಟಿಫಿಕೇಟ್ ಕೂಡ ಮಾಡಬೇಕಾಗ್ತದೆ. ಮಾಡದಿದ್ರೆ ಸರ್ಕಾರದ ಸವಲತ್ತುಗಳು ಸಿಗುವಂಥದ್ದು ಕಷ್ಟ ಆಗ್ತದೆ. ಹಾಗಾಗಿ ನಿಮ್ಮ ಪಾಲ್ಗೊಳ್ಳುವ ಮೂಲಕ ದೊಡ್ಡ ರೀತಿಯಲ್ಲಿ ಆ ಒಂದು ಕಾರ್ಯಕ್ರಮದ ಯಶಸ್ಸಿಗೆ ಸಹಕಾರವನ್ನು ಮಾಡಬೇಕು. ಅದಕ್ಕೋಸ್ಕರ ಪತ್ರಿಕಾ ಮಾಧ್ಯಮದ ಎಲ್ಲ ಬಂಧುಗಳು ಕೂಡ ಇದಕ್ಕೆ ಬಹಳ ಒತ್ತು ಕೊಟ್ಟು ನಿಮ್ಮ ಪ್ರಸಾರದ ಮೂಲಕ ಕೂಡ ರೈತರು ಹೆಚ್ಚು ಪಾಲ್ಗೊಳ್ಳುವಂತೆ ಸಹಕಾರವನ್ನು ಮಾಡಬೇಕು. ಈ ಒಂದು ಸಂದರ್ಭದಲ್ಲಿ ಕಾಫಿ ಬೆಳೆಯ ಬಗ್ಗೆ ಕೂಡ ಈಗಾಗಲೇ ಸಂಚಾಲಕರು ಮತ್ತು ಸಹ ಸಂಚಾಲಕರು ಒಳ್ಳೆ ರೀತಿಯಲ್ಲಿ 10-20 ವರ್ಷಗಳ ಕಾಲ ಕಾಫಿ ಬೆಳೆಯುವ ಒಂದು ಕೆಲವು ಗುತ್ತಿಗಾರ ಭಾಗ ಅಥವಾ ಹರಿಹರ ಭಾಗದಲ್ಲಿ ಕೆಲವರು ಉತ್ತಮವಾಗಿರ್ತಕ್ಕಂಥ ಕೃಷಿಯನ್ನ ಮಾಡಿಕೊಂಡಿದ್ದಾರೆ. ಈಗ ಒಳ್ಳೆ ರೀತಿಯ ಪ್ಲಾಂಟೇಶನ್, ಅದರ ಒಳಗಡೆ ಅವರ ಜಾಗಕ್ಕೆ ಹೋದಾಗ ನಾವು ಮಡಿಕೇರಿ ಪ್ರದೇಶದಲ್ಲಿ ಇದ್ದೇವೆ ಅಂತ ಹೇಳುವಂತ ರೀತಿಯ ಭಾವನೆ ಆಗ್ತಾ ಇದೆ. ಆ ರೀತಿಯ ಭಾಗಗಳು ಕೂಡ ಇದೆ. ಹಾಗಾಗಿ ನಮ್ಮ ರೈತರು ವಿಶ್ವಾಸದಿಂದ ಕೆಲಸ ಮಾಡಲಿಕ್ಕೆ ಈ ಮಾನ್ಯ ಸಂಸದರ ಮೂಲಕ ನಡೆಯತಕ್ಕಂಥ ಒಂದು ಕಾರ್ಯಾಗಾರದಲ್ಲಿ ತಾವೆಲ್ಲರೂ ಕೂಡ ಪಾಲ್ಗೊಂಡು ಈ ಕಾರ್ಯವನ್ನ ಯಶಸ್ವಿಗೊಳಿಸಬೇಕು ಅಂತ ಈ ಸಂದರ್ಭದಲ್ಲಿ ಮಾಧ್ಯಮದ ಮೂಲಕ ನಾನು ವಿನಂತಿಯನ್ನು ಮಾಡಿಕೊಳ್ತಾ ಇದ್ದೇನೆ. ಒಂದು ಅಧಿವೇಶನ ನಡೀತಾ ಇದೆ. ಅಧಿವೇಶನ ನಡೆಯುವಂತ ಸಂದರ್ಭದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳಾಗಿರ್ಬೋದು, ಉಪಮುಖ್ಯಮಂತ್ರಿಗಳಾಗಿರ್ಬೋದು, ನಮ್ಮ ಜಿಲ್ಲೆಯ ಶಾಸಕರುಗಳಾಗಿರ್ಬೋದು ಅಥವಾ ಕೃಷಿ ಸಚಿವರಾಗಿರ್ಬೋದು, ಬಹಳ ಒತ್ತು ಕೊಟ್ಟು Sullia ವಿಧಾನಸಭಾ ಕ್ಷೇತ್ರ ಪಕ್ಕದ ಪುತ್ತೂರು ಮತ್ತು ಬೆಳ್ತಂಗಡಿ ಭಾಗದ ರೈತರ ಒಂದು ಬೆನ್ನಿಗೆ ಜನರು ಸರ್ಕಾರ ನಿಲ್ಲಬೇಕು. ಯಾಕೆಂತ ಹೇಳಿದ್ರೆ ಇವತ್ತು ಹಳದಿ ಪೀಡಿತ ಪ್ರದೇಶ ಆದ ಕಾರಣ ಜನರಿಗೆ ಬೇರೆ ಬೇರೆ ಮಾಡುವ ಜೊತೆಗೆ ಏನು ನಮ್ಮ ಸಹಕಾರಿ ಸಂಘದ ಮೂಲಕ ಏನು ಯಡಿಯೂರಪ್ಪನವರು ಸರ್ಕಾರ ಇರುವಂತಹ ಸಂದರ್ಭದಲ್ಲಿ 0% ನಲ್ಲಿ ಸಾಲ ಕೊಡುವಂತ ವ್ಯವಸ್ಥೆ ಇತ್ತು. ಅದನ್ನು ಮುಂದುವರಿಸಬೇಕು. 5 ಲಕ್ಷದಿಂದ 10 ಲಕ್ಷಕ್ಕೆ ತನಕ ಮುಂದುವರಿಸುವಂತ ಕೆಲಸ ಮಾಡಬೇಕು 0% ಅಲ್ಲಿ. ಮತ್ತೆ ಆರ್ಥಿಕ ವರ್ಷದಲ್ಲಿ ಕೂಡ 3% ಇರುವಂತದನ್ನು ಕಡಿಮೆ ಮಾಡಬೇಕು. ಕಡಿಮೆ ಮಾಡಿ ಜಾಸ್ತಿ ವಿಸ್ತರಣೆ ಮಾಡಿ ಸಹಕಾರಿ ಸಂಘಗಳ ಮೂಲಕ ಸರ್ಕಾರಗಳು ಮುಂದೆ ನಿಂತು ರೈತರಿಗೆ ಆತ್ಮಸ್ಥೈರ್ಯವನ್ನು ತುಂಬತಕ್ಕಂಥ ಕೆಲಸ ಕಾರ್ಯಗಳನ್ನು ಕೂಡ ಈ ಅಧಿವೇಶನದ ಸಂದರ್ಭದಲ್ಲಿ ಸ್ವಲ್ಪ ಒತ್ತು ಕೊಟ್ಟು ಮಾಡಬೇಕು. ರಾಜಕೀಯ ರಹಿತವಾಗಿ ಆ ಕೆಲಸಗಳಾಗಬೇಕು. ರೈತರು ಇವತ್ತು ಯಾವುದೇ ಪಾರ್ಟಿಗೆ ಅನ್ವಯ ಆಗುದಿಲ್ಲ. ರೈತ ದೇಶದ ಬೆನ್ನೆಲುಬು ಅಂತ ನಾವು ಹೇಳ್ತೇವೆ. ಆದ್ರೆ ಅವನ ಬೆನ್ನಿಗೆ ನೇರ ಪೆಟ್ಟಾದಾಗ ಆ ಬೆನ್ನನ್ನು ಹುರಿಯ ವಾಸಿ ಮಾಡಲಿಕ್ಕೆ ನಾವು ಮುಂದೆ ಬರಬೇಕಂತ ಜನಪ್ರತಿನಿಧಿಗಳು ಮತ್ತು ಸರ್ಕಾರ ಮುಂದೆ ನಿಂತು ದೊಡ್ಡ ರೀತಿಯ ಒಂದು ಬೆಂಬಲವಾಗಿ ಈ ಮೂರು ಕ್ಷೇತ್ರಗಳಿಗೆ ಅಡಿಕೆ ಬೆಳೆಗಾರರಿಗೆ 0% ಸಾಲ ಕೊಡುವಂಥದ್ದು, ಮತ್ತೆ ರೈತರಿಗೆ ಪ್ರೋತ್ಸಾಹಧನವನ್ನು ಕೊಡುವಂಥದ್ದು, ಮತ್ತೆ ನಮ್ಮ ಭಾಗದ ಶಾಲಾ ಮಕ್ಕಳಿಗೆ ಶೈಕ್ಷಣಿಕಕ್ಕೋಸ್ಕರ ಒಂದಷ್ಟು ದೊಡ್ಡ ರೀತಿಯ ಮೊತ್ತವನ್ನು ಕೊಟ್ಟು ಸರ್ವಾಂಗೀಣ ಅಭಿವೃದ್ಧಿ ಕೂಡ ಸರ್ಕಾರ ಮುಂದೆ ಬರಬೇಕು ಅಂತ ಈ ಸಂದರ್ಭದಲ್ಲಿ ಆಗ್ರಹಿಸುತ್ತಾ, ನಾಳೆ 25ನೇ ತಾರೀಕಿನ ಕಾರ್ಯಕ್ರಮ ಯಶಸ್ವಿಗೊಳಿಸಲಿಕ್ಕೆ ಪತ್ರಿಕಾ ಮಾಧ್ಯಮದವರು ಮತ್ತು ದೃಶ್ಯ ಮಾಧ್ಯಮದವರು ದೊಡ್ಡ ರೀತಿಯ ಸಹಕಾರವನ್ನು ಕೊಟ್ಟು ನಾಳೆದು ಕೂಡ ಕಾರ್ಯಕ್ರಮದಲ್ಲಿ ಬಂದು ಇಡೀ ಪ್ರಸಾರ ಮಾಡಿ ಸುಳ್ಯಕ್ಕೆ ಮಾತ್ರ ಸೀಮಿತ ಅಲ್ಲ, ಇಡೀ ಜಿಲ್ಲೆಯಲ್ಲಿ ಮುಂದಿನ ದಿನಗಳಲ್ಲಿ ಕಾಫಿಯನ್ನ ಬೆಳೆದು ನಾವೆಲ್ಲರೂ ಕೂಡ ಒಂದು ಆತ್ಮವಿಶ್ವಾಸದಿಂದ ಕೃಷಿಕರು ಮುಂದೆ ಬರಬೇಕು ಅಂತ ಈ ಸಂದರ್ಭದಲ್ಲಿ ವಿನಂತಿಯನ್ನು ಮಾಡ್ತಾ, ಈ ಪತ್ರಿಕಾಗೋಷ್ಠಿಯಲ್ಲಿ ಭಾಗವಹಿಸಿರ್ತಕ್ಕಂಥ ಪ್ಯಾಕ್ಸಿನ ಎಲ್ಲ ಅಧ್ಯಕ್ಷರುಗಳಿಗೆ ಮತ್ತು ನಮ್ಮ ಪಾರ್ಟಿಯ ಎಲ್ಲ ಪ್ರಮುಖರಿಗೆ ಮತ್ತು ವಿಶೇಷವಾಗಿ ದೃಶ್ಯ ಮಾಧ್ಯಮ ಮತ್ತು ಮಾಧ್ಯಮದವರಿಗೆ ಕೂಡ ನನ್ನ ವೈಯಕ್ತಿಕವಾಗಿದ್ದಂತಹ ಅಭಿನಂದನೆಗಳ ಸಹಿತ ನನ್ನ ಮಾತುಗಳನ್ನು ಕೊನೆಗೊಳಿಸ್ತಾ ಇದ್ದೇನೆ.
Sullia ದ ಜನತೆಗೆ ಇದೀಗ ಸುವರ್ಣ ಅವಕಾಶ. ಮಳೆಗಾಲದ ವಿಶೇಷ ಕೊಡುಗೆಗಳು ಇದೀಗ ಮೊಟ್ಟ ಮೊದಲ ಬಾರಿಗೆ Sullia ದಲ್ಲಿ ಚೆನ್ನೈ ಶಾಪಿಂಗ್ ಬಜಾರ್. ಅತಿ ಕಡಿಮೆ ಬೆಲೆಗೆ ನಿಮ್ಮ ಇಷ್ಟದ ಬಟ್ಟೆ ಬರೆಗಳು ಒಂದೇ ಸೂರಿನಡಿಯಲ್ಲಿ ಲಭ್ಯ. ಮಕ್ಕಳ ಹಾಗೂ ಮಹಿಳೆಯರ, ಪುರುಷರ ಯಾವುದೇ ಬಟ್ಟೆ ಬರೆಗಳನ್ನು ಕೊಳ್ಳಿರಿ, ಕೇವಲ 180 ರೂಪಾಯಿ ಮತ್ತು 130 ರೂಪಾಯಿಗಳು ಮಾತ್ರ. ನಮ್ಮಲ್ಲಿ ಲಾಂಗ್ ಟಾಪ್ಗಳು, ವೆಸ್ಟರ್ನ್ ಟಾಪ್ಗಳು, ಟಿ ಶರ್ಟ್ಗಳು, ದುಪ್ಪಟ್ಟಗಳು, ಲೆಗಿನ್ಸ್ಗಳು, ಪಟಿಯಾಲ ಪ್ಯಾಂಟ್ಗಳು, ಬಲೂನ್ ಪ್ಯಾಂಟ್ಗಳು, ಟ್ರ್ಯಾಕ್ ಪ್ಯಾಂಟ್ಗಳು, ನೈಟ್ ಪ್ಯಾಂಟ್ಗಳು, 3/4ಗಳು, ಲಾಂಗ್ ಮಿಡಿಗಳು, ಶಾರ್ಟ್ ಮಿಡಿಗಳು, ಪೆಟ್ಟಿಕೋಟ್ಗಳು, ಮಕ್ಕಳ ಮತ್ತು ಮಹಿಳೆಯರ ನೈಟ್ ಪ್ಯಾಂಟ್ಗಳು, 3/4 ಬಾಕ್ಸರ್, ಸ್ಪೋರ್ಟ್ಸ್ ಬಟ್ಟೆಗಳು, ಬನಿಯನ್ಗಳು, ಟರ್ಕಿ ಟವೆಲ್ಗಳು ಹಾಗೂ ಮಕ್ಕಳ ಮತ್ತು ಮಹಿಳೆಯರ ಒಳ ಉಡುಪುಗಳು, ಇನ್ನೂ ಹಲವಾರು ಬಟ್ಟೆ ಬರೆಗಳು ಇದೀಗ ಒಂದೇ ಸೂರಿನಡಿಯಲ್ಲಿ ಲಭ್ಯ. ಇಂದೇ ಭೇಟಿ ನೀಡಿರಿ ಶಿವಕೃಪಕಲಾ ಮಂದಿರ, ಹಳೆ ಬಸ್ ನಿಲ್ದಾಣದ ಎದುರು, Sullia. ಗ್ರಾಹಕರ ಅನುಕೂಲತೆಗೋಸ್ಕರ ಭಾನುವಾರವೂ ತೆರೆದಿರುತ್ತದೆ. ಇಂದೇ ಭೇಟಿ ನೀಡಿ ಚೆನ್ನೈ ಶಾಪಿಂಗ್ ಬಜಾರ್, ಶಿವಕೃಪಕಲಾ ಮಂದಿರ, ಪ್ರೈವೇಟ್ ಬಸ್ ಸ್ಟ್ಯಾಂಡ್, Sullia. ದೂರವಾಣಿ ಸಂಖ್ಯೆ 9108811065.
ನಮಸ್ಕಾರ ರೈತ ಬಾಂಧವರೇ, ಬಿಸು ಕಳೆಯಿತು, ಇನ್ನೇನು ಕೃಷಿ ಮಾಡೋದಿಕ್ಕೆ ಸೂಕ್ತ ಸಮಯ. ಹಾಗಾಗಿ ಉತ್ತಮ ಗುಣಮಟ್ಟದ ಗಿಡಗಳಿರುವ ನರ್ಸರಿಯನ್ನ ಹುಡುಕ್ತಾ ಇದ್ದೀರಾ? ಹಾಗಾದ್ರೆ ನಮ್ಮ Sullia ದ ಮೊಗರ್ಪಣೆ ಮಸೀದಿ ಮುಂಭಾಗವಿರುವ ಕರ್ನಾಟಕ ಅಗ್ರಿ ಗಾರ್ಡನ್ ನರ್ಸರಿಗೆ ಭೇಟಿ ಕೊಡಿ. ಇಲ್ಲಿ 3 ಎಕರೆ ಜಮೀನಿನಲ್ಲಿ ತಯಾರಾಗ್ತಾ ಇದೆ ಉತ್ತಮ ತಳಿಯ ಹೈಬ್ರಿಡ್ ತೆಂಗಿನ ಗಿಡಗಳು, ಕೋಕೋ ಗಿಡಗಳು, ಅಡಿಕೆ ಗಿಡಗಳಾದ ಇಂಟರ್ಮಂಗಲ, ಮೋಹಿತ್ ನಗರ, ಸೈಗಾನ್, ರತ್ನಗಿರಿ, ಸುಮಂಗಲ, ಊರಿನ ಮಂಗಳ ಮತ್ತು ಜಾಯಿಕಾಯಿ ಗಿಡ, ವಿವಿಧ ರೀತಿಯ ಹಣ್ಣಿನ ಗಿಡಗಳು, ಕರಿಮೆಣಸಿನ ಕಸಿ ಗಿಡ, ಪಣಿಯೂರು 7 ಲಭ್ಯ.
ಸ್ವರ್ಣಮಂಗಳ, ಹಾಗೂ ಶತಮಂಗಲ ಅಡಿಕೆ ಗಿಡಗಳು ಲಭ್ಯ.
Karnataka agri garden nursery, Mogarpane, Halegate, Sullia.
ಬುಕಿಂಗ್ ಆಗಿ ಇಂದೇ ಸಂಪರ್ಕಿಸಿ 9048865019, 9946523801.